ಅಸ್ಸಲಾಮು ಅಲೈಕುಂ. ಇಂದು ನಾನು ನಿಮಗೆ ತರಾವೀಹ್ ನಮಾಜಿನ ಪೂರ್ಣ ರೂಪವನ್ನು ಇನ್ಶಾ ಅಲ್ಲಾಹ್ ವಿವರಿಸುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ತರಾವೀಹ್ ಎಂಬುದು ಒಂದು ಸುನ್ನತ್ ನಮಾಜ್ ಆಗಿದೆ. ತರಾವೀಹ್ ಒಟ್ಟು ಇಪ್ಪತ್ತು ರಕಾತಾಗಿದೆ. ಪುರುಷರ ಹಾಗೆ ಮಹಿಳೆಯರಿಗೂ ಕೂಡ ತರಾವೀಹ್ ನಮಾಜ್ ಸುನ್ನತಿದೆ. ತರಾವೀಹ್ ನಮಾಜಿನ ಸಮಯ ಇಶಾಹ್ ನಮಾಜ್ ಬಳಿಕ ಆರಂಭವಾಗಿ ಸುಬುಹ್ ಬಾಂಗ್ ಕೊಡುವ ತನಕ ನಮಾಜ್ ನಿರ್ವಹಿಸಬಹುದು. ಆದರೂ ತರಾವೀಹ್ ನಮಾಜ್ ಮಾಡಲು ಉತ್ತಮವಾದ ಸಮಯ ಇಶಾಹ್ ನಮಾಜ್ ಮಾಡಿದ ಕೂಡಲೇ ತರಾವೀಹ್ ನಮಾಜ್ ಮಾಡುವುದಾಗಿದೆ. ಪರಿಶುದ್ಧವಾದ ರಮಲಾನ್ ತಿಂಗಳ ರಾತ್ರಿಯಲ್ಲಾಗಿದೆ ತರಾವೀಹ್ ನಮಾಜ್ ಸುನ್ನತ್ತಾಗಿರುವುದು. ತರಾವೀಹ್ ನಮಾಜಿನ ಪೂರ್ಣ ರೂಪ ತಿಳಿಯುವ ಮೊದಲು ನಿಮ್ಮಲ್ಲಿ ಒಂದು ವಿನಂತಿ. ನಮ್ಮ ಈ ಯೂಟ್ಯೂಬ್ ಚಾನೆಲ್ನ ಹೆಸರು MangloreVoiceKannada. ಪ್ರತಿಯೊಬ್ಬರೂ ತಪ್ಪದೆ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ತರಾವೀಹ್ ನಮಾಜಿನ ಪೂರ್ಣ ರೂಪ. ತರಾವೀಹ್ ನಮಾಜಿಗೆ ಇಕಾಮತ್ ಇಲ್ಲ. ತರಾವೀಹ್ ನಮಾಜನ್ನು ಜಮಾತಾಗಿ ನಿರ್ವಹಿಸುವುದಾದರೆ ಒಬ್ಬರು ಸ್ವಲ್ಪ ಜೋರಾಗಿ ಹೇಳಬೇಕು. ಇದು ಇಮಾಮಿಗೂ ಹೇಳಬಹುದು, ಅಲ್ಲದಿದ್ದರೆ ಇಮಾಮಿನೇ ಹಿಂದೆ ನಿಂತ ಬೇರೆ ಯಾರಿಗೂ ಹೇಳಬಹುದು. ಅಸ್ವಲಾತು ಜಾಮಿಯಾ ಸ್ವಲ್ಲೂ ಸುನ್ನತ ತರಾವೀಹ್ ರಹಮಕುಮುಲ್ಲಾ ಸ್ವಲ್ಲೂ ಅಲ ನಬಿಯಿಲ್ ಮುಸ್ತಫಲ್ ಮುಖ್ತಾರಿ ಮುಹಮ್ಮದಿನ್ ವ ಆಲಿಹಿ. ಇದನ್ನು ಕೇಳಿದಾಗ ಎಲ್ಲರೂ ಒಟ್ಟಿಗೆ ಮೂರು ಬಾರಿ ಈ ರೀತಿ ಉತ್ತರ ಕೊಡಬೇಕು. ಅಲ್ಲಾಹುಮ್ಮ ಸೊಲ್ಲಿ ಅಲಾ ಸಯ್ಯಿದನ ಮುಹಮ್ಮದಿನ್ ವ ಅಲಾ ಆಲಿ ಸಯ್ಯಿದನ ಮುಹಮ್ಮದಿನ್ ವಬಾರಿಕ್ ವಸಲ್ಲಿಂ ಅಲೈಹಿ ಮೂರು ಬಾರಿ ಹೇಳಬೇಕು. ನಂತರ ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾಹ್ ಅಸ್ತಗಫಿರುಲ್ಲಾಹ್ ಅಲ್ಲಾಹುಮ್ಮ ಇನ್ನಿ ಅಸ್ಅಲುಕಲ್ ಜನ್ನತ ವ ಅಊಜು ಬಿಕ ಮಿನನ್ನಾರ್ ಎಂದು ಮೂರು ಬಾರಿ ಹೇಳಬೇಕು. ಇದರ ನಂತರ ಮೊದಲನೆಯ ಹತ್ತಿನಲ್ಲಿ ಅಲ್ಲಾಹುಮ್ಮಿರ್ಹಮ್ನಿ ಯಾ ಅರ್ಹಮರ್ ರಾಹಿಮೀನ್, ಎರಡನೆಯ ಹತ್ತಿನಲ್ಲಿ ಅಲ್ಲಾಹುಮ್ಮ ಗಫಿರ್ಲಿ ಜುನೂಬಿ ಯಾ ರಬ್ಬಲ್ ಆಲಮೀನ್, ಕೊನೆಯ ಹತ್ತರಲ್ಲಿ ಅಲ್ಲಾಹುಮ್ಮ ಇನ್ನಕ ಅಫೂನ್ ತುಹಿಬ್ಬುಲ್ ಅಫ್ವಾ ಫಅಫು ಅನ್ನಿ ಎಂದು ಹೇಳಬೇಕು. ನಂತರ ತರಾವೀಹ್ ನಮಾಜಿನ ನಿಯತ್. ಒಬ್ಬಂಟಿಯಾಗಿ ನಮಾಜ್ ಮಾಡುವವರು ಈ ರೀತಿ ನಿಯತ್ ಇಡಬೇಕು. ಉಸ್ವಲ್ಲಿ ಸುನ್ನತ ತರಾವೀಹ್ ರಕಅತೈನಿ ಮುತವಜ್ಜಿಹನ್ ಇಲಲ್ ಕಿಬ್ಲತಿ ಅದಾಅನ್ ಲಿಲ್ಲಾಹಿ ತಆಲಾ. ಕನ್ನಡದಲ್ಲಿ ತರಾವೀಹ್ ಎಂಬ ಸುನ್ನತ್ ನಮಾಜ್ ಎರಡು ರಕಾತ್ ಕಿಬ್ಲಾಗೆ ತಿರುಗಿ ಅದಾ ಆಗಿ ಅಲ್ಲಾಹನಿಗೆ ಬೇಕಾಗಿ ನಾನು ನಿರ್ವಹಿಸುತ್ತೇನೆ. ಇದಾಗಿದೆ ನಿಯತ್ತಿನ ಪರಿಪೂರ್ಣ ರೂಪ. ಇನ್ನು ಜಮಾಅತಾಗಿ ನಮಾಜ್ ನಿರ್ವಹಿಸುವವರು ಹೇಳಬೇಕಾದ ನಿಯತ್, ಇಮಾಮ್ ನಿಂತವರು ಈ ರೀತಿ ನಿಯತ್ ಇಡಬೇಕು. ಉಸ್ವಲ್ಲಿ ಸುನ್ನತ ತರಾವೀಹ್ ರಕಅತೈನಿ ಮುತವಜ್ಜಿಹನ್ ಇಲಲ್ ಕಿಬ್ಲತಿ ಇಮಾಮಿ ಅದಾಅನ್ ಲಿಲ್ಲಾಹಿ ತಆಲಾ. ಇನ್ನು ಮಅಮೂಮ್ ಆದವರು ಈ ರೀತಿ ನಿಯತ್ ಇಡಬೇಕು. ಉಸ್ವಲ್ಲಿ ಸುನ್ನತ ತರಾವೀಹ್ ರಕಅತೈನಿ ಮುತವಜ್ಜಿಹನ್ ಇಲಲ್ ಕಿಬ್ಲತಿ ಮಅಲ್ ಇಮಾಮಿ ಅದಾಅನ್ ಲಿಲ್ಲಾಹಿ ತಆಲಾ.
ಇನ್ನು ಒಬ್ಬಂಟಿಯಾಗಿ ನಮಾಜ್ ನಿರ್ವಹಿಸುವವರು ಮೇಲೆ ಹೇಳಿದ ಜಿಕ್ರ್ ಸಲಾತುಗಳನ್ನು ಒಬ್ಬಂಟಿಯಾಗಿಯೇ ಹೇಳಬೇಕು. ಬಳಿಕ ತಕ್ಬೀರತುಲ್ ಇಹ್ರಾಮ್ ಹೇಳಿ ಕೈಕಟ್ಟಬೇಕು. ಎಲ್ಲ ರಕಅತಿನಲ್ಲೂ ಫಾತಿಹಾ ಓದಲು ಕಡ್ಡಾಯವಾಗಿದೆ. ಅದೇ ರೀತಿ ಫಾತಿಹಾದ ನಂತರ ಸೂರತ್ ಓದಲು ಸುನ್ನತಿದೆ. ನಿಮಗೇ ತಿಳಿದಿರುವ ಯಾವ ಸೂರತ್ ಬೇಕಾದರೂ ಓದಬಹುದು. ಎರಡು ರಕಾತ್ ಪೂರ್ತಿಯಾದಾಗ ಸಲಾಂ ಹೇಳಿ ನಮಾಜ್ ಮುಗಿಸಬೇಕು. ತರಾವೀಹ್ ನಮಾಜ್ ಎರಡು ಎರಡು ರಕಾತಾಗಿ ಮಾತ್ರ ನಿರ್ವಹಿಸಬೇಕು. ಒಮ್ಮೆಲೆ ನಾಲ್ಕು ರಕಾತ್ ನಿರ್ವಹಿಸಬಾರದು. ಎರಡು ರಕಾತ್ ಸಲಾಂ ಹೇಳಿ ಪೂರ್ತಿಗೊಳಿಸಿದ ಬಳಿಕ ಎದ್ದೇಳುವಾಗ ಒಬ್ಬರು ಸ್ವಲ್ಪ ಜೋರು ಶಬ್ದದಲ್ಲಿ ಸೊಲ್ಲು ಅಲಾ ಸಯ್ಯಿದಿನ ಮುಹಮ್ಮದ್ ಎಂದು ಹೇಳಬೇಕು. ಉಳಿದವರು ಇದಕ್ಕೆ ಉತ್ತರವಾಗಿ ಅಲ್ಲಾಹುಮ್ಮ ಸ್ವಲ್ಲಿ ವಸಲ್ಲಿಂ ಒಬಾರಿಕ್ ಅಲೈಹ್ ಎಂದು ಹೇಳಬೇಕು. ಒಬ್ಬಂಟಿಯಾಗಿ ಮನೆಯಲ್ಲಿ ನಮಾಜ್ ಮಾಡುವ ಮಹಿಳೆಯರು ಒಬ್ಬಂಟಿಯಾಗಿಯೇ ಇದನ್ನು ಹೇಳಬೇಕು. ನಂತರ ಮೊದಲಿನ ಹಾಗೆ ನಿಯತ್ ಇಟ್ಟು ಮತ್ತೆ ಎರಡು ರಕಾತ್ ನಮಾಜ್ ನಿರ್ವಹಿಸಬೇಕು. ಒಟ್ಟು ನಾಲ್ಕು ರಕಾತ್ ಪೂರ್ತಿಯಾದಾಗ ಒಬ್ಬರು ಹೀಗೆ ಹೇಳಬೇಕು: ಸೊಲ್ಲು ಅಲ ನಬಿಯಿಲ್ ಮುಸ್ತಫಲ್ ಮುಖ್ತಾರಿ ಮುಹಮ್ಮದಿನ್ ವ ಆಲಿಹಿ. ಇದಕ್ಕೆ ಉತ್ತರವಾಗಿ ಉಳಿದವರು ಅಲ್ಲಾಹುಮ್ಮ ಸ್ವಲ್ಲಿ ಅಲಾ ಸಯ್ಯಿದಿನ ಮುಹಮ್ಮದಿನ್ ವ ಅಲಾ ಆಲಿ ಸಯ್ಯಿದಿನ ಮುಹಮ್ಮದಿನ್ ವಬಾರಿಕ್ ವಸಲ್ಲಿಂ ಅಲೈಹ್ ಎಂದು ಮೂರು ಬಾರಿ ಹೇಳಬೇಕು. ನಂತರ ಪ್ರಥಮ ಹತ್ತರಲ್ಲಿ ಹೇಳಬೇಕಾದ ಜಿಕ್ರ್ ಹೇಳಬೇಕು, ಅಲ್ಲಾಹುಮ್ಮಿರ್ಹಮ್ನಿ ಯಾ ಅರ್ಹಮರ್ ರಾಹಿಮೀನ್. ಎಲ್ಲ ಬಾರಿ ನಾಲ್ಕು ರಕಾತ್ ಪೂರ್ತಿಯಾಗುವಾಗ ಹೀಗೆ ಹೇಳುತ್ತಿರಬೇಕು. ಒಬ್ಬಂಟಿಯಾಗಿ ಮಹಿಳೆಯರು ಮನೆಯಲ್ಲಿ ನಮಾಜ್ ಮಾಡುವಾಗ ಹೀಗೆ ಒಬ್ಬಂಟಿಯಾಗಿ ಹೇಳಬೇಕು. ಇಪ್ಪತ್ತು ರಕಾತ್ ಮುಗಿದ ಬಳಿಕ ಈ ಕೆಳಗಿನ ದುಆ ಮಾಡಬೇಕು. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಲ್ಲಾಹುಮ್ಮ ಸ್ವಲ್ಲಿ ಅಲಾ ಸಯ್ಯಿದಿನ ಮುಹಮ್ಮದಿನ್ ವ ಅಲಾ ಆಲಿ ಸಯ್ಯಿದಿನ ಮುಹಮ್ಮದ್. ಅಲ್ಲಾಹುಮ್ಮ ಇನ್ನ ಲಕ ಫೀ ಕುಲ್ಲಿ ಲೈಲತಿನ್ ಮಿನ್ ಲಯಾಲಿ ಶಹರಿ ರಮಲಾನ ಉತಕಾಅ ವ ತುಲಕಾಅ ವ ಖುಲಸ್ವಾಅ ವ ಉಮನಾಅ ಮಿನನ್ ನಾರ್. ಇಜ್ಅಲ್ನಾ ಮಿನ್ ಉತಕಾಯಿಕ ವ ತುಲಕಾಯಿಕ ವ ಖುಲಸ್ವಾಯಿಕ ವ ಉಮನಾಯಿಕ ಮಿನನ್ ನಾರ್. ಇಜ್ಅಲ್ನಾ ಯಾ ಇಲಾಹನಾ ಯಾ ಅಲ್ಲಾಹ್ ಯಾ ಅಲ್ಲಾಹ್ ಯಾ ಅಲ್ಲಾಹ್ ಮಿನಸ್ ಸುಅದಾಯಿಲ್ ಮಕ್ಬೂಲೀನ್.
ವಲಾ ತಜ್ಅಲ್ನಾ ಮಿನಲ್ ಅಶ್ಕಿಯಾಯಿಲ್ ಮತ್ರೂದೀನ್.
ರಬ್ಬನಾ ತಕಬ್ಬಲ್ ಮಿನ್ನಾ ಸ್ವಲಾತನಾ ವಸ್ವಿಯಾಮನಾ ವಕ್ವಿಯಾಮನಾ ವರುಕೂಅನಾ ವಸುಜೂದನಾ ವತಖಶ್ಶುಅನಾ ವತಲರ್ರುಅನಾ ವತಮ್ಮಿಮ್ ತಕ್ಸೀರನಾ ವಸ್ತಜಿಬ್ ದುಆಅನಾ ಇನ್ನಕ ಅಂತ ಸಮೀಯುಲ್ ಅಲೀಮ್ ವತುಬ್ ಅಲೈನಾ ಇನ್ನಕ ಅಂತ ತವ್ವಾಬುರ್ ರಹೀಮ್ ಬಿರಹ್ಮತಿಕ ಯಾ ಅರ್ಹಮರ್ ರಾಹಿಮೀನ್.